ಅಜ್ಞಾನಸ್ಥಶ್ಚ ಸ್ವತಃ ಪರ ಪ್ರೇರಣೆಯ ಚ ಸಂಭಾವಿತಾನಾಂ ಸರ್ವೇಷಾಂ ಪಾಪಾನಾಂ.
ಆಂಜನೇಯ ಮುಂದಿರ್ಬೇಕು ನೋಡು.
ಭವತಿ ಶತಾಯು ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯ ಪ್ರತಿಷ್ಠತಿ.
ಸರ್, ಈ ಕಡೆ ನೋಡಿ.
ಧನಂ ಧಾನ್ಯಂ ಪಶುಂ ಬಹುಪುತ್ರಲಾಭಂ ಶತಸಂವತ್ಸರಂ.
ಆಂಜನೇಯ ಮಹಾರಾಜ್ ಕಿ ಜೈ. ಹನುಮಾನ್
ಭವತಿ ಜಾಯಮಾನೋನ್ನಾಂ ಕೇತುಶ್ವಾ.
ಅಂಜನಿ ಪುತ್ರ ಮಹಾರಾಜ್ ಕಿ ಆಂಜನೇಯ ಮಹಾರಾಜ್ ಕಿ ಜೈ. ಶ್ರೀರಾಮ್.
ಮಂಗಲಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿತನೋಜಾಯ ಸಾರ್ವಭೌಮಾಯ ಸ್ವಾಹ. ಗೋ ಓಂ ಸರ್ವಬಂಧ ವಿಮುಕ್ತೇ ನಮಃ, ವೃಕ್ಷ ವಿಧ್ವಂಸಕರಾಯ ನಮಃ, ಓಂ ಲೋಕಪೂಜಾಯ ನಮಃ, ಓಂ ಜಾಂಬವತ್ಪ್ರತಿವರ್ಧನಾಯ ನಮಃ, ಸೀತಾ ಸಮೇತ ಶ್ರೀರಾಮ ಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಸ್ವಸ್ತಿ ರಕ್ಷಾಂಧಾರತು ಸ್ವಸ್ತಿ ರಕ್ಷಾಂಧಾರ ಸಂವತ್ಸರಂ ದೀರ್ಘಮಾಯುಃ. ಶ್ರೀ ಆಂಜನೇಯ ಸ್ವಾಮಿ ಪ್ರಸಾದೇನ ಸರ್ವಾಭೀಷ್ಟ ಸಿದ್ಧಿರಸ್ತು. ಮನಸಂಕ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ. ಏಕದಾ ಬ್ರಹ್ಮಣ ಉಪಹರತೆ ಆಯು ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ವಿಜಯಲಕ್ಷ್ಮೀ ಪ್ರಸಾದೇನ ಸರ್ವಾಭಿ ವಾಸೃಪ್ತಾಯಾಮ್ ಇಂದು ವಾಸೃಪ್ತಾಯಾಮ್ ಶುಭವಾಸ್ರೆ ಶುಭನಕ್ಷತ್ರೆ ಉಂಗುಷ ನಿಷ್ಠಾ ನೈವೇದ್ಯಾರ್ಥೇ ನೈವೇದಯಾಮಿ. ನಾರಿಕೇಲ ಖಂಡ ಕದಲೀ ಫಲ ನೈವೇದ್ಯಂ. ಗೌರಂ ಕರುಣಾವತಾರಂ ಸಂಸಾರ ಸಾರಾಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್.
ಕೈ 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 ತೆಗಿಣ ನೀನು.
ಶತಾಯು ಪುರುಷಶತೇಂದ್ರಿಯ
ತಡಿ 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 ತಡಿ.
ಇಲ್ಲ, ಅವ್ರ ಫೋಟೋ ಬರ್ಬೇಕು ರೀ. ಮತ್ತೆ ನೀವು ತಡೆ ತಡೆ ಅಂದ್ರೆ ಹೋಗ್ಬಿಡ್ಬೇಕು.
ಸರ್, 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 ಈ ಕಡೆ ನೋಡಿ ಸರ್.
ನಿಂತ್ಕೊಂಬಿಡಿ ಸರ್.
ಟಿ ವಿಯವ್ರು ಬಂದಿಲ್ಲ ಏನು ಗೊತ್ತಿಲ್ಲ.
ತೆಗಿತೀರಿ ಅದು ವಿಡಿಯೋ ವಿಡಿಯೋ.
ಪಾರ್ಕಿಂಗ್ ವ್ಯವಸ್ಥೆಗಳಾಗಿರ್ಬೋದು ಮತ್ತು ಪ್ರಸಾದ ನಿಲಯಗಳನ್ನು ಒಂದು ನಾಲ್ಕೈದು ಕಡೆ ಕೂಡ ವ್ಯವಸ್ಥೆ ಮಾಡೋದ್ರ ಮೂಲಕ ಕುಡಿಯೋ ನೀರು ಮತ್ತು ಒಂದು ಆಧ್ಯಾತ್ಮಿಕ ಒಂದು ವಾತಾವರಣ ಒಂದು ನಿರ್ಮಾಣ ಆಗೋದಕ್ಕೆ ಸುತ್ತಿ ಮಾದರಿಯಲ್ಲಿ ಒಂದು ಮೆಟ್ಟಿಲುಗಳ ನಿರ್ಮಾಣ ಆಗಿರ್ಬೋದು. ಮೇಲೆ ಭಗವಂತನ ಒಂದು ಆಲಯಕ್ಕೆ, ಮೂಲ ದೇವಸ್ಥಾನಕ್ಕೆ ಏನೂ ತೊಂದರೆ ಆಗಿಲ್ದಂಗೆ ಅದರ ಸುತ್ತಮುತ್ತ ಕಲ್ಲಿನಲ್ಲಿ ಒಂದು ಹಂಪಿ ಸ್ಮಾರಕ ಮಾದರಿಯಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಬಂಗಾರದ ಗೋಪುರ ಮಾಡುವಂಥ ಕನಸನ್ನು ನಾನೇನು ಇಟ್ಕೊಂಡಿದ್ದೆನೋ ಆ ಕನಸು ಈ ವರ್ಷ ಪ್ರಾರಂಭ ಆಗ್ತಾ ಇದೆ. ಖಂಡಿತವಾಗ್ಲೂ ಕೂಡ ಬರೋ ಹನುಮ ಮಾಲೆಗೆ ಭಕ್ತಾದಿಗಳು ತಿರುಪತಿ ಮಾದರಿಯ ಮೆಟ್ಲನ್ನು ಹತ್ತೋದ್ರ ಮೂಲಕ.